ಸ್ವಾಗತ ನೃತ್ಯವಿರ್ತದೆ.
ಇದು ಬುಡ ಕಾಣುತ್ತೆ.
ॐ असतो मा तमसो मा ज्योतिर्गमय।
ನಮ್ಗೆ ಎಷ್ಟೇ ಒತ್ತಡ ಇದ್ರೂ ಪರವಾಗಿಲ್ಲ, ಬಂದು ಪೂಜೆ ಮಾಡಿ ಪ್ರಸಾದ ಮಾಡ್ಕೊಂಡು ಹೋಗ್ರಿ ಅಂತ ದಿನ ಕೊಟ್ಟು ಕರೆದು ಊಟ ಮಾಡಿಸಿ ಒಂದು ಸಣ್ಣ ಪೂಜೆ ಮಾಡಿದ್ರು ಇಡೀ ಬಳಗ ಎಲ್ಲವನ್ನು ಕರೀತಾರೆ. ಹಾಗಾಗಿ ಅನ್ನಪೂರ್ಣೇಶ್ವರಿ ಆಗಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮಠದಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ, ಹಿಂದೆ ಕೇದಾರ ಜಗದ್ಗುರುಗಳ ಕಾರ್ಯಕ್ರಮ ಪ್ರಾರಂಭ ಆಯಿತು. ಅವತ್ತು ಕೂಡ ದಾಸೋಹ ಸೇವೆಗೆ ನಂದು ಕೂಡ ಸೇವೆ ಇರಲಿ ಬುದ್ಧಿ ಅಂತ ಕೊಟ್ಟರು. ಗುರುಗಳ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕಾದ್ವಿ, ಅವಾಗಲೂ ಕೂಡ ದಾಸೋಹ ಕೊಟ್ಟರು. ನಾ ಶಿವಮೊಗ್ಗಕ್ಕೆ ಯಾವಾಗಲೇ ಹೋಗಲಿ, ಅವ್ರ ಮನೆಗೆ ಹೋದರೆ ಒಂದು ಚೀಲದ ಒಂದು ಪ್ಯಾಕೆಟ್ ಅಕ್ಕಿ, ಎಣ್ಣೆ, ಬೆಲ್ಲ, ಬೇಳೆ ಎಲ್ಲವನ್ನು ಕೂಡ ನಿರಂತರವಾಗಿ ಕೊಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಶ್ರೀಮತಿ ಪಾರ್ವತಮ್ಮನವರು ಕೂಡ ನಮ್ಮ ಗ್ರಾಮದ ಪರವಾಗಿ, ಮಠದ ಪರವಾಗಿ ಅವರಿಗೆ ಒಂದು ಆಶೀರ್ವಾದ ಕೊಟ್ಟಿದ್ದೀವಿ ಅಂದರೆ ಅವ್ರಿಗೂ ಕೂಡ ಇನ್ನೂ ಆಯುಷ್ಯ ಆರೋಗ್ಯ ಹೆಚ್ಚಿಸಲಿ ಎನ್ನುವಂತಹ ಉದ್ದೇಶದಿಂದ ಉಮಾಮಹೇಶ್ವರನ ಕೃಪೆ ಸದಾಕಾಲ ಇರಲಿ ಅಂತ ಆಶೀರ್ವಾದ ಮಾಡಿ ಅವರಿಗೆ ಆಶೀರ್ವದಿಸ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ನಮ್ಮ
ಮಹೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಪವಿತ್ರವಾದ ಸಮಾರಂಭದಲ್ಲಿ ಹಿರಿಯ ಪೂಜ್ಯರು, ಕಿರಿಯ ಪೂಜ್ಯರು ವಿಶೇಷವಾದಂಥ ಕಾರ್ಯಕ್ರಮವನ್ನು ಈ ಮಠದಲ್ಲಿ, ಈ ಗ್ರಾಮದಲ್ಲಿ ನಿರಂತರವಾಗಿ ಹಮ್ಮಿಕೊಂಡು ಬಂದಿದ್ದಾರೆ. ಈ ವರ್ಷದ ಪ್ರಶಸ್ತಿ ಅಂದರೆ ನಾಡು ಕಂಡಂತ ಈಗಾಗಲೇ ಸನ್ಮಾನ್ಯ KS ಈಶ್ವರಪ್ಪನವರಿಗೆ ಸಿದ್ಧಲಿಂಗ ಶ್ರೀ ಪ್ರಶಸ್ತಿಯನ್ನ ಅನುಗ್ರಹಿಸಿ ಆಶೀರ್ವದಿಸಿದ್ದಾರೆ. ಎರಡನೇದಾಗಿ ಶಿವಮೊಗ್ಗ ಮಹಾನಗರದಲ್ಲಿ ಪಂಚಪೀಠದ ಜಗದ್ಗುರುಗಳು ಯಾರೇ ಬಂದರೂ ಸಹ ಅನ್ನದಾಸೋಹ ನೀಡುವಂತ ಮಹಾತಾಯಿ, ಹಾಗೆಯೇ ತಾವರೆಕೆರೆ ಶಿಲಾಮಠದ ಮಾತೃಶ್ರೀ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಶ್ರೀಮತಿ ಅನ್ನಪೂರ್ಣೇಶ್ವರಿ ಪ್ರಶಸ್ತಿಯನ್ನ ಶ್ರೀಮತಿ ಪಾರ್ವತ ಜೋರಾದ ಚಪ್ಪಾಳೆ ಮೂಲಕವಾಗಿ ಅವರನ್ನ ಅಭಿನಂದನೆ ಸಲ್ಲಿಸೋಣ. ಅಭಿನಂದನೆ, ಅಭಿನಂದನೆ.
ತಾವರೆಕೆರೆ ಶಿಲಾಮಠದಲ್ಲಿ ಉಮಾಮಹೇಶ್ವರ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಶ್ರೀಮತಿ ಪಾರ್ವತಮ್ಮನವರಿಗೆ ಯಡಿಯೂರು ಕ್ಷೇತ್ರ ಹಾಗೂ ತಾವರೆಕೆರೆ ಕ್ಷೇತ್ರದ ಶಸ್ತ್ರ ಬ್ರಹ್ಮ ರೇಣುಕ ಶಿವಾಚಾರ್ಯ ಪೂಜ್ಯರು ಹಾಗೂ ತಾವರೆಕೆರೆ ಶಿಲಾಮಠದ ಪರಮ ಪೂಜ್ಯರಾದ ಆತ್ಮೀಯರಾದ ಷಟಸ್ಥಲ ಬ್ರಹ್ಮ ಅಭಿನವ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಪೂಜ್ಯರ ಸಮ್ಮುಖದಲ್ಲಿ ಬಿಳಿಕಿ ಶ್ರೀಗಳ ನೇತೃತ್ವದಲ್ಲಿ ಶಿವಮೊಗ್ಗ ಮಹಾನಗರದಲ್ಲಿ ಹಲವಾರು ವರ್ಷಗಳಿಂದ ತಮ್ಮ ಸಮಾಜಕ್ಕೋಸ್ಕರವಾಗಿ ತಮ್ಮ ಸೇವೆಯನ್ನು ಕೊಡುಗೆಯಾಗಿ ಕೊಟ್ಟಿರುವಂತಹ ಈ ಒಂದು ಮಹಾತಾಯಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾವೀಗಾಗಲೇ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಿಯನ್ನ ಇಡೀ ರಾಷ್ಟ್ರದಲ್ಲಿ ನೋಡ್ತಾ ಇದ್ದೇವೆ. ಹಾಗೇನೆ ಶಿವಮೊಗ್ಗ ನಗರದಲ್ಲಿ ಯಾವುದೇ ಧಾರ್ಮಿಕ ಸಮಾರಂಭದಲ್ಲಿ ಮುಂಚೂಣಿಯಲ್ಲಿರುವಂತಹ ಮಾತೃಶ್ರೀ ಶ್ರೀಮತಿ ಪಾರ್ವತಮ್ಮನವರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸಮಾಜ ಸೇವೆಯಲ್ಲಿ ವಿಶೇಷವಾದಂತಹ ಒಂದು ಕೊಡುಗೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಮನೆಯಲ್ಲಿ ಜಗದ್ಗುರು ಪಂಚಪೀಠದ ಯಾರೇ ಜಗದ್ಗುರು ಬಂದ್ರು ಕೂಡ, ಅದರಲ್ಲೂ ಯಡಿಯೂರು ಕ್ಷೇತ್ರದ ಪೂಜ್ಯರಂದ್ರೆ, ತಾವರೆಕೆರೆ ಕ್ಷೇತ್ರದ ಪೂಜ್ಯರಂದ್ರೆ ಅತ್ಯಂತ ಮನೆ ಗುರುಗಳಂತ ಒಪ್ಪಿಕೊಂಡು ಅವರು ಯಾವಾಗ ಬಂದ್ರು ಕೂಡ ಗುರು ಸೇವೆಯನ್ನ ಗುರು ಮುನಿಗಳಿಗೆ ಹರ ಕಾಯುವನು ಅನ್ನೋ ರೀತಿಯಲ್ಲಿ ಅವರ ಸೇವೆ ಸಮಾಜಕ್ಕೋಸ್ಕರವಾಗಿ ಮುಡುಪಾಗಿಟ್ಟು ಇವತ್ತು ಸಮಾಜದಲ್ಲಿ ಬಹಳಷ್ಟು ಜನ ಶ್ರೀಮಂತರು ಇದ್ದಾರೆ, ಆದ್ರೆ ಕೊಡೋ ಭಾವನೆ ಇಲ್ಲ. ಆದ್ರೆ ಪಾರ್ವತಮ್ಮರು ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಡ ಮಕ್ಕಳಿಗೆ ಅವರು ಹೆಚ್ಚಿನ ಸಹಾಯವನ್ನ, ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊನ್ನೆ ತಾನೇ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಜಂಗಮರಿಗೆ ಅಂತಲ್ಲ, ಪ್ರತಿಯೊಬ್ಬ ಜಂಗಮ ವೀರಶೈವ ಲಿಂಗಾಯತ ಬಾಂಧವರಿಗೆ ವಿಶೇಷವಾದ ಶಿವದೀಕ್ಷೆ ಕಾರ್ಯಕ್ರಮವನ್ನ ಅವರು ಏನು ವಸ್ತ್ರದ ಮೂಲಕವಾಗಿ, ಬೆಳ್ಳಿ ಕರಡಿಗೆ ಕೊಡುವ ಮೂಲಕವಾಗಿ ವಿಶೇಷವಾದ ಸೇವೆಯನ್ನ ನಿರಂತರವಾಗಿ ಸಮಾಜಕ್ಕೋಸ್ಕರವಾಗಿ ಮಠಮಾನ್ಯಗಳಿಗೆ, ಪೀಠಗಳಿಗೆ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಶ್ರೀಮತಿ ಪಾರ್ವತಮ್ಮರ ಸೇವೆಯನ್ನ ಮನಗಂಡು ಇವತ್ತು ತಾವರೆಕೆರೆ ಶಿಲಾಮಠದಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಪ್ರಶಸ್ತಿಯನ್ನ ಪೂಜ್ಯರು ಅನುಗ್ರಹಿಸಿದ್ದಾರೆ. ಆ ಮಹಾತಾಯಿಗೆ ಭಗವಂತ ಇನ್ನು ಹೆಚ್ಚಿನ ಆಯುಷ್ಯ, ಆರೋಗ್ಯ, ಶತಮಾನೋತ್ಸವ ಆಚರಣೆ ಮಾಡ್ಕೊಳ್ಳಿ ಅಂತೇಳಿ ನಾವು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನ ಹಾರೈಸಿ ಸಂದೇಶ ವಿರಾಮ ಕೊಡುತ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ರಿಗೂ ನಮಸ್ಕಾರ. ನಾವು ಶಿವಶಕ್ತಿ ಸಮಾಜದಿಂದ ಶಿವಮೊಗ್ಗದಿಂದ ಬಂದಿದ್ದೇವೆ. ತಾವರೆಕೆರೆ ಮಠ ಚನ್ನಗಿರಿ ತಾಲೂಕಿನಲ್ಲಿ ಇದೆ ಇದು. ಇಲ್ಲಿ ವಿಶೇಷ ಇವತ್ತು ಉಮಾಮಹೇಶ್ವರ ಜಾತ್ರಾ ಮಹೋತ್ಸವ ಇದೆ. ಹಾಗೂ ಶಿವಶಕ್ತಿ ಸಮಾಜದ ಅಧ್ಯಕ್ಷರಾದ ಶ್ರೀಮತಿ ಪಾರ್ವತಮ್ಮನವರು ಇವರಿಗೆ ಅನ್ನಪೂರ್ಣೇಶ್ವರಿ ಎಂಬ ಬಿರುದು ನೀಡಿ ಸನ್ಮಾನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ತುಂಬಾನೇ ಹಿರಿಮೆ ತರುತ್ತೆ ಸಮಾಜಕ್ಕಾಗ್ಲಿ ಹಾಗೂ ನಮ್ಮ ಫ್ಯಾಮಿಲಿಗಾಗ್ಲಿ ಎಲ್ಲರಿಗೂ ತುಂಬಾ ಗೌರವ ಸಿಕ್ತು.
ಗುರು ಹಿರಿಯರಿಗೆಲ್ಲ,
ಈ ಆಶೀರ್ವಾದ ಪಡೆಯಕ್ಕೆ ತುಂಬಾ ಪುಣ್ಯ ಮಾಡಿದ್ವಿ.
ಗುರು ಹಿರಿಯರು.
ನಮ್ಮ ಸಮಾಜದ ಸೇವೆ ಗುರುತಿಸಿ ನೀಡಿದ್ದಿದ್ದು.
ನಮ್ಮ ತಾಯಿಯವರು ಯಾವಾಗಲೂ ದಾನ ಧರ್ಮ ಮಾಡ್ತಾಯಿದ್ರು. ಅದನ್ನೇ ನಾನು ಪಾಲಿಸ್ಕೊಂಡು ಹೋಗ್ತಾಯಿದ್ದೆ.
ಶಿವಮೊಗ್ಗದ ವಾಸಿಗಳಾದ ಶ್ರೀಮತಿ ಪಾರ್ವತಮ್ಮನವರಿಗೂ ವಿಶೇಷ ಪ್ರಶಸ್ತಿಯನ್ನು ಈ ಸರಿ ಪ್ರದಾನ ಮಾಡಲಾಯಿತು. ಈಶ್ವರಪ್ಪನವರಿಗೆ ಶ್ರೀ ವೀರಭದ್ರೇಶ್ವರ ಪ್ರಶಸ್ತಿಯನ್ನು, ಸಿದ್ಧಲಿಂಗೇಶ್ವರ ಪ್ರಶಸ್ತಿಯನ್ನು, ಶ್ರೀಮತಿ ಪಾರ್ವತಮ್ಮನವರಿಗೆ ಅನ್ನಪೂರ್ಣೇಶ್ವರ ಪ್ರಶಸ್ತಿಯನ್ನು ಈ ಸರಿ ನೀಡಲಾಗಿದೆ. ಕಾರಣ, ನಮಗಿಂತ ಶಿವಮೊಗ್ಗ ನಾಗರಿಕರಿಗೆ ಗೊತ್ತು ಪಾರ್ವತಮ್ಮನವರ ಸೇವೆ ಹೇಗಿದೆ ಅಂತ. ಬಹುಶಃ ವೀರ ಸಮಾಜ ಅಧ್ಯಕ್ಷರಾದ ಜ್ಯೋತಿಯವರ ಕುಟುಂಬ, ಜ್ಯೋತಿ ಮತ್ತು ಮುರುಳೇಶ್ ಅವರು ಒಂದಲ್ಲ ಎರಡಲ್ಲ ಹತ್ತಾರು ಸಾರಿ ಹೇಳಿದರು, ಪಾರ್ವತಮ್ಮರ ಮನೆಗೆ ನಾವು ವರ್ಷಕ್ಕೆ ಹತ್ತಾರು ಸಾರಿ ಊಟ ಮಾಡ್ತೀವಿ, ಪ್ರಸಾದ ಮಾಡ್ತೀವಿ, ಭಾಳ ಕಾರ್ಯಕ್ರಮ ಮಾಡ್ತಾರೆ ಪಾರ್ವತಮ್ಮನವರು. ಸಂಕುಚಿತ ಭಾವನೆ ಇಲ್ಲವೇ ಇಲ್ಲ, ಒಬ್ರಿಗೆ ಉಣಿಸೋ ಸ್ವಭಾವನೇ ಇಲ್ಲ. ನೂರಾರು ಜನ ಬರ್ತಾರೆ ಕಾರ್ಯಕ್ರಮಕ್ಕೆ, ನಾವೆಲ್ಲ ಊಟ ಮಾಡಿದ್ದೀವಿ ಅಂತಕ್ಕಂಥ ಭಾವನೆಯಿಂದ ಅವ್ರಿಗೆ ಅನ್ನಪೂರ್ಣಿ ಕರಿಬೇಕು ಅಂತ ಜ್ಯೋತಿಯವರು ಹೇಳಿದರು. ಆ ಗಮನದಲ್ಲಿಟ್ಟುಕೊಂಡು ಈ ಸರಿ ಜಾತ್ರೆ ಒಳಗೆ ಪಾರ್ವತಮ್ಮನವರಿಗೆ ಅನ್ನಪೂರ್ಣೇಶ್ವರಿ ಪ್ರಶಸ್ತಿಯನ್ನು ವಿತರಣೆ ಮಾಡಿದ್ದೀವಿ. ಅವರ ಸಮಾಜ ಸೇವೆಯನ್ನು ಗುರುತಿಸಿ. ಇಷ್ಟೇ ಅಲ್ಲ, ಅವರು ಶಿವಶಕ್ತಿಯ ಸಮಾಜದ ಅಧ್ಯಕ್ಷರಾಗಿದ್ದಾರೆ, ಸಾಮಾಜಿಕವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಕಳೆದ ಶ್ರಾವಣ ಮಾಸದಲ್ಲಿ ಒಂದು ಅವರ ವಾರ್ಷಿಕೋತ್ಸವ ಇತ್ತು. ಶಿವಶಕ್ತಿ ವಾರ್ಷಿಕೋತ್ಸವದಲ್ಲಿ ಅಮ್ಮ ಅವ್ರಿಗೆ ಒಂದು ಮಾತು ಹೇಳಿದ್ವಿ, ಸಮಾಜದ ಕೆಲಸಗಳನ್ನು ಮಾಡಿರಿ, ಶಿವದೀಕ್ಷೆಯನ್ನು ಮಾಡಿಸ್ರಿ ಅಂದ ತಕ್ಷಣ ಒಮ್ಮೆಲೆ ಒಪ್ಕೊಂಬಿಟ್ರು ದೀಕ್ಷೆಯನ್ನು. 100 ಜನ ದೀಕ್ಷೆಗೆ ವ್ಯವಸ್ಥೆ ಮಾಡಿದರು, 100 ಕರಡಿಗೆ ಮಾಡಿಸಿದ್ರು. ಹೆಣ್ಣು ಮಕ್ಕಳು 50-60 ಜನ ಹೆಣ್ಣು ಮಕ್ಕಳು, 50-60 ಜನ ಗಂಡು ಮಕ್ಕಳಿಗೆ ಶಿವದೀಕ್ಷೆಯನ್ನು ಉಚಿತವಾಗಿ ಎಲ್ಲ ಸೇವೆ, ಅವ್ರ ಬಟ್ಟೆ, ಕರಡಿಗೆ, ವಸ್ತ್ರ, ಪ್ರಸಾದ ವ್ಯವಸ್ಥೆ ಎಲ್ಲದೂ ಅವರೇ ಮಾಡಿ ಕಾರ್ಯಕ್ರಮ ನೋಡಿ ಸಮಾಜದ ಕಳಕಳಿ ಅವ್ರಿಗೆ ಇದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗುತ್ತೆ. ಹಾಗಾಗಿ ಅವರು ಸಂಘಜೀವಿ, ಅವರು ಒಬ್ಬಟ್ಟಿಗರಾಗಿ ಬದುಕಾಗಲಿ, ಅದು ಎಲ್ಲಿಗೆ ಹೋದರೆ ಜೊತೆಗೆ ಹೋಗಬೇಕು, ನೂರಾರು ಜನ ಹತ್ತಾರು ಜನ ಇರಬೇಕು ಅವರಿಗೆ. ಆ ಹಿನ್ನೆಲೆಯಲ್ಲಿ ಪಾರ್ವತಮ್ಮನವರಿಗೆ ನಮ್ಮ ಜಾತ್ರಾ ಮಹೋತ್ಸವ ಸಂಘವಾಗಿ ಉಮಾಮಹೇಶ್ವರನ ಕೃಪಾಶೀರ್ವಾದ, ಶ್ರೀ ವೀರಭದ್ರೇಶ್ವರ ಕೃಪಾಶೀರ್ವಾದ, ಅವರ ಮನೆಯ ದೇವರ ಕೃಪಾಶೀರ್ವಾದ ಸದಾ ಅವ್ರ ಮನೆ ಕುಟುಂಬಕ್ಕೆ ಇರಲಿ ಅಂತ ಹೃದಯ ತುಂಬ ಹಾರೈಸಿ ಅವರಿಗೆ ಮತ್ತೊಮ್ಮೆ ಸಮಾಜ ಕೆಲಸ ಮಾಡಲಿಕ್ಕೆ ಉತ್ಸಾಹ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ. ಆ ಕೊಟ್ಟಿದ್ದನ್ನು ಸದುಪಯೋಗ ಮಾಡ್ಕೊಂಡು ಸಮಾಜ ಅದನ್ನು ಬಳಸ್ಕೋಬೇಕು ಅಂತೇಳಿ ಸಮಾಜಕ್ಕೆ ಕಿವಿ ಮಾತು. ಅವ್ರಿಗೆ ಮಾತೇ ಇಲ್ಲ ದಾನ ಧರ್ಮದ ಬಗ್ಗೆ. ಇನ್ನೊಬ್ಬರು ಆದರ್ಶ ಅಮ್ಮ, ಬೇರೆಯವ್ರಿಗೆ ಆದರ್ಶ. ದುಡ್ಡಿದ್ದರೆಲ್ಲ ದಾನ ಮಾಡೋಕ್ಕಾಗಲ್ಲ, ಕೋಟ್ಯಾಧೀಶರು ಲಕ್ಷಾಧೀಶರು ಕೋಟ್ಯಾಧೀಶರೆಲ್ಲ ದಾನ ಮಾಡೋಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ಇನ್ನೊಬ್ಬರಿಗೆ ಮಾರ್ಗದರ್ಶಕರಾಗಿದ್ದಾರೆ ಪಾರ್ವತಮ್ಮನವರು, ಅದರಲ್ಲಿ ಎರಡು ಮಾತಿಲ್ಲ. ದೇವಸ್ಥಾನಗಳು, ಮಠಗಳು, ಮತ್ತು ಸಮಾಜ ಎಲ್ಲವನ್ನು ಕೈಗೊಂಡು ಹೋಗ್ತಾ ಇದ್ದಾರೆ ಅವರು.
ಪ್ರತಿ ವರ್ಷ ಕೊಡುವಂತಹ ಪ್ರಶಸ್ತಿಗಳು, ಸಿದ್ಧಲಿಂಗ ಶಿವಾಚಾರ್ಯ ಪ್ರಶಸ್ತಿಯನ್ನು KS ಈಶ್ವರಪ್ಪನವರಿಗೆ ಕೊಟ್ಟಿದ್ದೇವೆ ಮತ್ತು ಅನ್ನಪೂರ್ಣೇಶ್ವರಿ ಪ್ರಶಸ್ತಿಯನ್ನು ಶಿವಮೊಗ್ಗ ನಗರದ ಶಿವಶಕ್ತಿ ಸಮಾಜದ ಶ್ರೀಮತಿ ಪಾರ್ವತಮ್ಮನವರಿಗೆ ಈ ವರ್ಷ ಕೊಟ್ಟಿದ್ದೇವೆ. ಪಾರ್ವತಮ್ಮನವರ ಸೇವೆ ಸಾರ್ಥಕ ಎನ್ನುವಂತಹ ವಿಚಾರವನ್ನು ಮನಗಂಡು ಅವರಿಗೆ ಕೊಟ್ಟಿರುವುದು ನಮಗೆ ತುಂಬ ಸಂತೋಷ ಆಗಿದೆ. ಪಾರ್ವತಮ್ಮನವರು ಸಮಾಜದ ಜೊತೆಗೆ ಸ್ಪಂದಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜನ ಸಾಮಾನ್ಯರಿಗೆ ಮುಟ್ಟುವಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಜೊತೆಗೆ ಅವರಿಗೆ ಸಂಸ್ಕಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ತುಂಬ ಸಂತೋಷ. ಇವತ್ತಿನ ದಿವಸ ಧಾರ್ಮಿಕ ಸಂಸ್ಕಾರಗಳನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ, ಪುರುಷರಿಗೆ, ಬಾಲಕರಿಗೆ ಅತಿ ಹೆಚ್ಚು ಹತ್ತಿರದಲ್ಲಿ ಕೊಡುವಂತಹ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ತಾವರೆಕೆರೆ ಶ್ರೀ ಶಿಲಾಮಠದಿಂದ ಪರಮಪೂಜ್ಯ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ವರ್ಷ ಅನ್ನಪೂರ್ಣೇಶ್ವರಿ ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ಅನ್ನಪೂರ್ಣೇಶ್ವರಿ ಪ್ರಸಾದ, ವರಪ್ರಸಾದ ಎಲ್ಲರಿಗೂ ಕೂಡ ಆಗಲಿ ಎನ್ನುವಂತಹ ಮಾತುಗಳನ್ನು ಅವರಿಗೆ ಯಶಸ್ಸನ್ನು ಕೋರಿ ಶ್ರೀಮತಿ ಪಾರ್ವತಮ್ಮನವರಿಗೆ ಆಯುಷ್ಯ ಆರೋಗ್ಯ ವೃದ್ಧಿಯಾಗಲಿ ಅಂತ ಶುಭವನ್ನು ಹಾರೈಸಿದ್ದೇವೆ.